ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Sushmita village girl. ಇವತ್ತು ಬಂದು ನಾನು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸುಂದರವಾದ ಹೂವಿನ ಮೂಲಕ ನಿಮ್ಮೆಲ್ಲರಿಗೂ welcome ಮಾಡೋಣ ಅಂತ ಇಲ್ಲಿ ನನ್ನ ಮಗಳಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಅಡುಗೆ ಮಾಡ್ತಾ ಇದ್ದಾಳೆ, ಕುಕ್ಕಿಂಗ್ ಮಾಡ್ತಾ ಇದ್ದಾಳೆ ಅಂತ ಎಲ್ಲರಿಗೂ. ಸೊ ಏನು ಅಡುಗೆ ಮಾಡ್ತಾ ಇದ್ದಾಳೆ ಏನು ಅಂತ ಗೊತ್ತಿಲ್ಲ.
ಇದು ಗೊಜ್ಜು.
ಅದೊಂದು ಕ್ಯೂಟ್ ಕ್ಯೂಟ್ ಆಗಿತ್ತಲ್ಲ ಅಂತ ಅದೊಂದು ಚಿಕ್ಕ ಕ್ಲಿಪ್ನ ತಗೊಂಡಿದ್ದೆ.
ಗೊಜ್ಜು.
ಇದು ಇದು
ಹ್ಞೂ, ಅದು ತಿರುಗಿಸು.
ಅದನ್ನು ಇದನ್ನ
ಬೆಂದದ ಇಲ್ವ ನೋಡು.
ಬಂದಿಲ್ಲ.
ಹ್ಞೂ, ತಿರುಗಿಸಿ.
ನೀರಕ್ಕೆ ಬಿಡಗು, ನೀರಕ್ಕೆ ಬಿಡಗು, ನೀರಕ್ಕೆ ಬಿಡಗು.
ತುಂಬ ಕ್ಯೂಟ್ ಕ್ಯೂಟ್ ಆಗಿತ್ತಲ್ವ, ಸೊ ಅದಕ್ಕೆ ಒಂದು ಕ್ಲಿಪ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ಇವತ್ತೊಂದು ಹೊಸ ರೆಸಿಪಿನ ಕೂಡ ಟ್ರೈ ಮಾಡೋಣ ಅಂತ ಆ ಕಡೆ ಬೆಲ್ಲ ಕರಗಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಆಲ್ಸೋ ಈ ಕಡೆ ರಾಗಿ ಹಸಿಟ್ಟನ್ನ ನೀಟಾಗಿ ಹುರ್ಕೊತಾ ಇದ್ದೀನಿ. ಅದು ಪೂರ್ತಿಯಾಗಿ ಘಮ ಘಮ ಅಂತ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ನೀಟಾಗಿ ಹುರ್ಕೊಬೇಕು. ಇದರಿಂದ ಒಂದು ರಾಗಿ ಲಡ್ಡು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೆ. ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತು ಹೊರಗಡೆ ಕೂಡ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಆಯಿತು. ಸೊ ಅದಕ್ಕೆ ಸಿಟಿಗೆ ಹೋಗ್ತಾಯಿದ್ದೆ, ಮೀನ್ ರಾಮನಗರ ಹೋಗ್ತಾಯಿದ್ದೆ. ಹತ್ರದ ಒಂದು ಸಣ್ಣ ಕ್ಲಿಪ್ಪು ಇಲ್ಲಿಂದ ನೋಡ್ಬೋದು ನೀವು ಯಾವ ಥರ ನಮ್ಮ ರಾಮನಗರ ಕಾಣಿಸ್ತಾ ಇದೆ ಅಂತ. ಒಂದು ಸುಂದರವಾದ ಕ್ಲಿಪ್ ಅಂತ ಹೇಳ್ತಾ ಹೋಗ್ಬೋದು. ಮೊದಲು ಬೇಸಿಗೆಲೆಲ್ಲ ಒಣಗೋಗಿತ್ತು, ಇವಾಗ ಒಂದು ಮಳೆ ಹುಯ್ದಿರೋದ್ರಿಂದ ಎಲ್ಲವೂ ಕೂಡ ಚಿಗುರುತ್ತಾ ಇದೆ, ಎಲ್ಲ ಹಸಿರು ಹಸಿರಾಗಿದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ರಾಮನಗರದಲ್ಲಿ ಬಂದಿದ್ದೋ ಸ್ವಲ್ಪ ಕೆಲಸ ಇತ್ತು ಅಂತ ಅಲ್ಲೊಂದು ಫಂಕ್ಷನ್ ನಡೀತಾ ಇದ್ದು. ಏನು ಫಂಕ್ಷನಪ್ಪ ಅಂತಂದರೆ, ಅವತ್ತಿನ ದಿನ ಅಂತಾರಾಷ್ಟ್ರೀಯ ಮಹಿಳೆಯರ ದಿನ ಆಗೋದ್ರಿಂದ ನಮ್ಮ ರಾಮನಗರದಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಅದ್ರ ಪ್ರಯುಕ್ತ ಒಂದಿಷ್ಟು ಕಾರ್ಯಕ್ರಮಗಳು ನಡೀತಾ ಇದ್ದವು. ನಾವು ಬರ್ತಾ ಇದ್ದಂಥ ಸಮಯದಲ್ಲಿ ಮೇನ್ ರೋಡಲ್ಲಿ ಒಂದಿಷ್ಟು ಡ್ಯಾನ್ಸ್, ಒಂದಿಷ್ಟು ನೃತ್ಯಗಳು ಎಲ್ಲನೂ ಕೂಡ ಹಮ್ಮಿಕೊಂಡಿದ್ರು. ಅದನ್ನು ಕೂಡ ಒಂದು ಸಣ್ಣದಾಗಿ ಕ್ಲಿಪ್ನ ತಗೊಂಡಿದ್ದೀನಿ. ಎಲ್ಲ ರೀತಿಯ ನೃತ್ಯ ಕಲೆಗಳು, ಎಲ್ಲ ರೀತಿಯ ಒಂದು ಗೊಂಬೆ ಕುಣಿತ ಆಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ವೀರಗಾಸೆ ಆಗಿರ್ಬೋದು, ಒಂದು ಹೆಣ್ಮಕ್ಳು ಆಗುವಂಥ ಲಂಬಾಣಿ ಡ್ರೆಸ್ ಹಾಕ್ಕೊಂಡು ಆಡುವಂಥ ಡ್ಯಾನ್ಸ್ಗಳಾಗಿರ್ಬೋದು, ಕಳಸ ಒಂದು ಹೊತ್ಕೊಂಡು ಬರುವಂಥದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಒಂದು ತಾಳ ಹಾಕುವಂಥದ್ದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಹಮ್ಮಿಕೊಂಡಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಒಂದಿಷ್ಟು ಚಿಕ್ಕ ಕ್ಲಿಪ್ಗಳನ್ನ ಕೂಡ ನಾನು ತೆಗೆದುಕೊಂಡಿದ್ದೀನಿ.
ನೋಡಿದ್ರಲ್ವಾ, ಎಷ್ಟೋ ಒಂದು ಕಲಾಕೃತಿಗಳು, ಎಷ್ಟೋ ಒಂದು ವಿಧ ವಿಧವಾದಂತಹ ಕಲಾಕೃತಿಗಳು ನಮ್ಮ ದೇಶದ, ನಮ್ಮ ಭಾರತದ ಒಂದು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂಥ ಒಂದಿಷ್ಟು ನೃತ್ಯ ಸಂಸ್ಕೃತಿಗಳನ್ನು ಕೂಡ ಅಲ್ಲಿ ಪ್ರತಿಬಿಂಬಿಸ್ತಾ ಇದ್ರು. ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಅಲ್ಲಿಂದ ಬರ್ತಾ ಹಾಗೆ ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಹೇಳಿದ್ನಲ್ವ, ಸ್ವಲ್ಪ ಪ್ರಾಡಕ್ಟ್ಗಳನ್ನ ತೊಗೊಬೇಕಾಗಿತ್ತು. ಅಲ್ಲಿ ಹೋಗಿ ಪ್ರಾಡಕ್ಟ್ಗಳು ಏನೇನು ಬೇಕು ಅಂತ ಹೇಳಿ, ಜೊತೆಗೆ ಒಂದು ಎನ್ವಿರಾನ್ಮೆಂಟ್ ಚಿಪ್ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡು ಮನೆಗೆ ಬಂದು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎನ್ವಿರಾನ್ಮೆಂಟ್ ಚಿಪ್ ಒಂದು ಫೋಟೋಸ್ನ ಮತ್ತು ಅದು ಯಾವ ಥರ ಇರುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಸಮೀರ್ ಮೋದಿ ಸರ್ ಅವರ ಸಿಗ್ನೇಚರ್ ಕೂಡ ಇರುತ್ತಾ ಹೋಗುತ್ತೆ. ಇದನ್ನು ನಾವು ಬಳಸೋದ್ರಿಂದ ನಮ್ಮ ಹಾರ್ಟ್ ರಿಸ್ಕ್ಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಜೊತೆಗೆ ನಮ್ಮಲ್ಲಿ ಲೋವರ್ ಸ್ಪರ್ಮ್ ಕೌಂಟ್ಸ್ ಅಂತ ಹೇಳ್ತಾ ಹೋಗುತ್ತೆ, ಅಂದರೆ ಮಕ್ಕಳಾಗದೇ ಇರುವಂಥ ಒಂದು ಕಾಯಿಲೆಗಳು ಕೂಡ ಇದು ಒಂದು ಪರಿಹಾರವನ್ನು ಕೊಡ್ತಾ ಹೋಗುತ್ತೆ. ಹೇಗಪ್ಪ ಅಂತ ಅನ್ನೋದಾದರೆ, ನಮ್ಮ ಮೊಬೈಲಲ್ಲಿ ಬರುವಂತಹ ವೇರಿಯೇಷನ್ಸ್ಗಳಿಂದ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳು ಹುಟ್ಟುವಂಥದ್ದು, ಮಕ್ಕಳಾಗದೇ ಇರುವಂಥದ್ದು, ಮಕ್ಕಳು ಆಗಿರುವಂಥ ಮಕ್ಕಳುಗಳು ಅಂಗವಿಕಲರಾಗಿ ಆಗುವಂಥದ್ದಾಗಿರ್ಬೋದು. ಜೊತೆಗೆ ಟವರ್ಗಳ ಕೆಳಗಡೆ ಇರುವಂಥ ಮನೆಗಳಲ್ಲಿ ಹಸುಗಳು, ಪ್ರಾಣಿಗಳಿಗೆ ಒಂದಿಷ್ಟು ಪ್ರಾಬ್ಲಮ್ಗಳಾಗುವಂಥದ್ದು, ಹಸುಗಳು ಹಾಲು ಕೊಡದೇ ಇರುವಂಥದ್ದು, ಜೊತೆಗೆ ಅಲ್ಲಿರುವಂಥ ಒಂದು ಮನೆಗಳಲ್ಲಿ ಒಂದಿಷ್ಟು ವೇರಿಯೇಷನ್ಸ್ಗಳಾಗುವಂಥದ್ದು, ಹಾರ್ಟ್ ಅಟ್ಯಾಕ್ಗಳಾಗುವಂಥದ್ದು. ಬರೀ ಟವರ್ ಕೆಳಗಡೆ ಅಷ್ಟೇ ಅಲ್ಲ, ನಮ್ಮ ಮೊಬೈಲಿಂದನೂ ಕೂಡ ಬರುವಂಥ ವೇರಿಯೇಷನ್ಸ್ಗಳಿಂದನೂ ಕೂಡ ನಮಗೆ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು, ಸ್ಟ್ರೋಕ್ ಆಗುವಂಥದ್ದು, ಮೈಂಡ್ ಸ್ಟ್ರೋಕ್ ಆಗುವಂಥದ್ದು, ಈ ಥರ ಹಲವಾರು ಪ್ರಾಬ್ಲಮ್ಗಳು ಬರ್ತಾ ಹೋಗುತ್ತೆ. ಅದೆಲ್ಲದಕ್ಕೂ ಕೂಡ ಒಂದು ಗುಡ್ ಸೊಲ್ಯೂಷನ್ ಅಂತ ಹೇಳ್ತಾ ಹೋಗ್ಬೋದು ಈ ಎನ್ವಿರಾನ್ಮೆಂಟ್ ಚಿಪ್. ಇದನ್ನು ನಾನು ಕೂಡ ತಗೊಂಡು ಬಂದು ಒಂದು ನನ್ನ ಹಸ್ಬೆಂಡ್ಗೆ ಅಪ್ಲೋಡ್ ಮಾಡಿಕೊಟ್ಟೆ. ಯಾವ ಥರ ಅದನ್ನು ಅಪ್ಲೋಡ್ ಮಾಡೋದು ಅನ್ನೋದು ಕೂಡ ನಾನಿಲ್ಲಿ ತೋರಿಸ್ತಿದ್ದೀನಿ. ಇದನ್ನು ಹಾಕೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಎನ್ವಿರಾನ್ಮೆಂಟ್ ಚಿಪ್ನ ಹಾಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ನಾನು ಹಾಕಿ ಇವಾಗ ಸ್ವಲ್ಪ ಒಂದು ಫಿಫ್ಟೀನ್ ಡೇಸ್ ಆಗಿದೆ. ಈ ಫಿಫ್ಟೀನ್ ಡೇಸಲ್ಲಿ ಹಲವಾರು ಬದಲಾವಣೆಗಳನ್ನ ನೋಡ್ತಾ ಇದ್ದೀನಿ. ಪದೇ ಪದೇ ತಲೆನೋವು ಬರ್ತಾಯಿತ್ತು, ಅದೆಲ್ಲ ಕಂಟ್ರೋಲ್ ಆಗಿದೆ. ತುಂಬ ಪ್ರಾಬ್ಲಮ್ಸ್ಗಳು ಕಂಟ್ರೋಲ್ ಆಗ್ತಾ ಹೋಗಿದೆ. ನಿಮಗೂ ಯಾರಿಗಾದ್ರೂ ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ಒಂದು ಮೆಸೇಜ್ನ ಮಾಡಿ, ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಆ್ಯಂಡ್ ಆಲ್ಸೋ ನಮ್ಮ ಅಕ್ಕ ಬಂದಿದ್ದರು, ನಮ್ಮ ಅಕ್ಕ, ನಮ್ಮ ನಾದಿನಿ. ಸೊ ಅವರ ಒಂದು ಪಾಪು ಬಂದಿತ್ತು, ಅವ್ರ ಜೊತೆ ನನ್ನ ಮಕ್ಕಳು ಅವ್ರ ಮಕ್ಕಳು ಇಬ್ಬರು ಆಟ ಆಡ್ತಾಯಿದ್ರು. ನಾವುಗಳು ಕೂಡ ಸ್ವಲ್ಪ ಕುತ್ಕೊಂಡು ಕೆಲವೊಂದಿಷ್ಟು ಮಾತುಗಳನ್ನ ಆಡ್ಕೊಂಡು ಕೆಲವೊಂದು ಸ್ವಲ್ಪ ಸಮಯವನ್ನು ಕೂಡ ಅಲ್ಲೇ ಕಳೀತಾ ಹೋದೋ. ಒಂದಿಷ್ಟು ಫ್ಯಾಮಿಲಿಲಿ ಇದೆ ಅಲ್ವಾ, ಯಾರಾದರೂ ನೆಂಟರು ಬಂದಿದ್ದಾರೆ, ನೆಂಟರು ಅನ್ನೋದಕ್ಕಿಂತ ನಮ್ಮ ಫ್ಯಾಮಿಲಿಯ ಅಲ್ಲಿರುವಂಥ ಯಾರಾದರೂ ಒಬ್ಬರು ಬಂದಿದ್ದಾರೆ ಅಂತಂದರೆ ಅವ್ರ ಜೊತೆ ಮಾತಾಡೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರನಾದರೂ ನಾವು ಇಷ್ಟು ಸಮಯವನ್ನು ಫ್ರೀ ಮಾಡ್ಕೊಬೇಕು ಅಂತ ಅಂದ್ಕೊತಾ ಹೋಗ್ತೀವಿ. ಸೊ ಅದೇ ರೀತಿ ನಮಗೆ ಇವರು ಬಂದರು ಅಂದರೆ ಒಂಥರ ಖುಷಿ, ನಮಗೆ ಅವ್ರ ಜೊತೆ ಮಾತಾಡಬೇಕು, ಅವರ ಒಂದು ಏನಿದೆ ಅದನ್ನೆಲ್ಲ ಮಾತನ್ನ ಕೇಳಬೇಕು. ಜೊತೆಗೆ ಪಾಪು ಬಂದಿರ್ತಾರೆ, ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಆಟ ಆಡಬೇಕು ಅಂತ ತುಂಬ ಖುಷಿ ಆಗ್ತಾ ಹೋಗುತ್ತೆ. ಸೊ ಅದೇ ರೀತಿ ಇವತ್ತು ಕೂಡ ಪಾಪು ಜೊತೆ ಸ್ವಲ್ಪ ಆಟ ಆಡಿ ಟೈಮ್ ಸ್ಪೆಂಡ್ ಮಾಡಿದ್ರು. ನನ್ನ ಮಗಳು ಕೂಡ ಅದೇ ರೀತಿ ಆಟ ಆಡ್ತಾಯಿದ್ಲು. ಆ್ಯಂಡ್ ಇದು ಬಂದು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಡೇ the vlog. ಇವತ್ತು ಬಂದು ಮಾರ್ನಿಂಗ್ ಒಂದು ಫೈವ್ ತರ್ಟಿಗೆ ನಾವು ಮಂಡಿಗೆ ಹೋಗ್ತಾಯಿದ್ದೀವಿ. ಮಂಡಿ ಮೀನ್ ಮಾರ್ಕೆಟ್ಗೆ ಹೋಗ್ತಾಯಿದ್ದೀವಿ. ಏನಕ್ಕಪ್ಪ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಗೊತ್ತಿದೆ, ನಾನು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನಾನು ಹೊಸ ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಹೋಗಬೇಕಿತ್ತು. ಅದಕ್ಕೋಸ್ಕರ ಕೆಲವೊಂದಿಷ್ಟು ಐಟಮ್ಸ್ಗಳನ್ನ ತರೋದಕ್ಕೆ ಮಾರ್ನಿಂಗ್ ಒಂದು ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕ್ಗೆ ನಾವು ಹೊರಡ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಹಿಮ ಯಾವ ಥರ ಬೀಳ್ತಾ ಇದೆ ಅನ್ನೋದನ್ನ ನೀವು ನೋಡ್ತಾ ಇರ್ಬೋದು. ಬೆಟ್ಟನೇ ಕಾಣಿಸ್ತಾ ಇಲ್ಲ, ಆ ಥರ ಮುಚ್ಚಿದೆ. ಆದರೂ ಕೂಡ ಅಷ್ಟೇ ಸೆಕೆ ಇದೆ, ಅಷ್ಟೇ ಒಂದು ಸೆಕೆ ಅನ್ನೋದು ಕಾಡ್ತಾ ಇದೆ. ಈ ಒಂದು ಮಳೆ ಬರಬೇಕಿತ್ತು ಈ ಕಾಲದಲ್ಲಿ, ಮಳೆ ಬರೋ ಕಾಲದಲ್ಲಿ ಸೆಕೆ ಆಗ್ತಾ ಇದೆ. ಇವಾಗ ವೆದರ್ ಯಾವ ಥರ ಯಾವಾಗ ಯಾವ ಥರ ಇರುತ್ತೆ ಅಂತ ಹೇಳೋದಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಚೇಂಜಸ್ ಆಗ್ತಾ ಇದೆ. ಸೊ ಮಾರ್ನಿಂಗ್ ಒಂದು ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕ್ಗೆ ನಾವು ಮನೆಯಿಂದ ಹೊರಟು, ಅಲ್ಲಿಂದ ಹೊರಟು ಸ್ವಲ್ಪ ರೆಡಿಯಾಗಿ ಸ್ನಾನ ಮಾಡಿ ದೀಪ ಹಚ್ಚಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ಅಂಗಡಿ ಹಾಕಿ ಅಂಗಡಿ ವ್ಯಾಪಾರ ಎಲ್ಲ ಮಾಡಿ ಅನಂತರ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಚಿಕನ್ ತಂದಿದ್ರು, ಸೊ ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು, ಬಟ್ ಕರೆಂಟ್ ಬೇರೆ ಹೊಂಟೋಗಿತ್ತು. ಸೊ ಕರೆಂಟ್ ಇಲ್ಲದೆ ಇರೋದ್ರಿಂದ ಆ ನೈಟಲ್ಲಿ ಹೊರಗಡೆ ಉಳ್ಕೊಳ್ಳೋಣ ಚಿಕನ್ಗೆ ಖಾರ ಅರಿಯೋಣ ಅಂದ್ಬಿಟ್ಟು ನಾನೆಲ್ಲ ತೊಳೆದ್ಬಿಟ್ಟು ಅರಿಯೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಬಟ್ ಅದು ಆಗಲಿಲ್ಲ ಅರಿಯೋದಕ್ಕೆ. ಎಷ್ಟು ಟ್ರೈ ಮಾಡ್ತಾಯಿದ್ದೆ ನೋಡಿ, ನೀವು ನೋಡ್ಬೋದು ಇಲ್ಲಿ ನನ್ನ ಹಸ್ಬೆಂಡ್ ಆಡ್ಕೊತಾ ಇದ್ದಾರೆ ಪಕ್ಕದಲ್ಲಿ ಕುತ್ಕೊಂಡು, ನಿನ್ನ ಕೈಲಿ ಆಗಲ್ಲ, ನೀನು ಸುಮ್ಮನೆ ಇರು ಅಂತ. ಆಮೇಲೆ ನಮ್ಮ ಅತ್ತೆನೇ ಬಂದ್ಬಿಟ್ಟು, ಬಿಡು ನಾನು ಹರ್ಕೊಡ್ತೀನಿ, ನಂಗೆ ಬರಲ್ಲ ಅಂದ್ಬಿಟ್ಟು ಅವರನ್ನೇ ನನ್ನ ಸೈಡಿಗೆ ಕಳಿಸಿ ಅವರೇ ಅರಿತಾಯಿದ್ರು. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಇದು ಪೂರ್ತಿ ವೀಡಿಯೋ ಮಾಡಿರೋದೆಲ್ಲ ನನ್ನ ಹಸ್ಬೆಂಡು. ಇದೇ ಫಸ್ಟ್ ಟೈಮ್ ನನ್ನ ಹಸ್ಬೆಂಡ್ ವೀಡಿಯೋನ ಮಾಡಿಕೊಟ್ಟಿದ್ದು ಅಂತ ಅಂದರೆ ಅದು ನಾನು ಏನೂ ಹೇಳಲೂ ಇಲ್ಲ ಅವ್ರಿಗೆ ಮಾಡಿಕೊಡಿ ಅಂತ, ಹಂಗೇನೇ ಅವರೇನೇ ವೀಡಿಯೋನ ಮಾಡಿಕೊಟ್ರು. ಸೊ ಅದ್ರದ್ದೊಂದು ಚಿಕ್ಕ ಕ್ಲಿಪ್ ಜೊತೆಗೆ ಏನಪ್ಪ ಅಂತ ಅಂದರೆ, ಈ ಕರೆಂಟ್ ಹೋದಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಹೊರಗಡೆ ಎಲ್ಲರೂ ಬಂದು ಹೊರಗಡೆ ಕೂತ್ಕೊಂಡ್ಬಿಡ್ತೀವಿ. ಅಂದರೆ ಸೆಕೆ ಇರುತ್ತಲ್ವ ಈ ಟೈಮಲ್ಲಿ, ಹೊರಗಡೆ ಬಂದು ಕೂತ್ಕೊಂಡ್ರೆ ಸ್ವಲ್ಪ ತಂಪಾಗಿ ಗಾಳಿನೂ ಬೀಸುತ್ತೆ, ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದಾಗೂ ಆಗುತ್ತೆ ಫ್ಯಾಮಿಲಿ ಜೊತೆಗೆ. ಎಲ್ಲರೂ ಒಂದೇ ತಾವು ಕೂತ್ಕೊಂಡು ಒಂದು ಸ್ವಲ್ಪ ಮಾತಾಡಿಕೊಂಡು ಕತೆ ಆಡ್ಕೊಂಡು ಎಲ್ಲನೂ ಮಾಡ್ಬೋದು ಅಂತ ಅಂದ್ಬಿಟ್ಟು ಎಲ್ಲರೂ ಹೊರಗಡೆ ಬಂದು ಕೂತ್ಕೊತೀವಿ. ಈ ಥರ ಮಾಡ್ತೀವಿ. ಈ ಥರ ಮೊಬೈಲಲ್ಲಿ ಟಾರ್ಚ್ ಹಾಕ್ಕೊಂಡು ಎಲ್ಲರೂ ಹೊರಗಡೆ ಬಂದು ಕೂತ್ಕೊಂಡು ಏನಾದರೂ ಸ್ನ್ಯಾಕ್ಸ್ ಇದ್ದರೆ, ಏನಾದರೂ ಹಣ್ಣುಗಳಿದ್ದರೆ ತಿಂದ್ಕೊಂಡು ಹೊರಗಡೆ ಕೂತ್ಕೊಂಡು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ತೀವಿ. ಅವಾಗ ನಮಗೂ ಖುಷಿ ಆಗುತ್ತೆ, ಜೊತೆಗೆ ಮನೆಯಲ್ಲಿರೋರ್ಗೂ ಖುಷಿ ಆಗುತ್ತೆ. ಏನೋ ಒಂದು ಮಾತಾಡ್ತಾ ಇದ್ದಾರೆ, ಏನೋ ಒಂದು ನಮ್ಮ ಜೊತೆ ಶೇರ್ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೂ ಅನ್ನಿಸ್ತಾ ಹೋಗುತ್ತೆ. ನನ್ನ ಮಗಳನ್ನ ನೋಡ್ಬೋದು ನೀವು ಇಲ್ಲಿ ಯಾವ ಥರ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಸರ್ಕಸ್ ಆಡ್ತಾ ಇದ್ದಾಳೆ ಅಂತ.
ಇಲ್ಲೇ ಎಷ್ಟು ಸತಿ ಸಂಬಳ ನಲ್ವತ್ತು ಸಾವಿರ.
ಎಸ್, ನಾನಿವಾಗ ಈ ಕಡೆ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಚಿಕನ್ ಎಲ್ಲ ಕಟ್ ಮಾಡಿ ತೊಳ್ಕೊಬಂದು ಇಟ್ಟಿದ್ದೀನಿ. ಆ್ಯಂಡ್ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಈ ಕಡೆ ಚಿಕನ್ ಬಿರಿಯಾನಿಗೆ ರೆಡಿ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ಅದನ್ನು ಕೂಡ ವೀಡಿಯೋ ಮಾಡ್ಕೊಡ್ತೀನಿ ಇರು ಅಂತ ವೀಡಿಯೋ ಮಾಡ್ತಾಯಿದ್ದೆ. ನಾನು ಕೂತ್ಕೊಂಡು ಅಡುಗೆ ಮಾಡ್ತಾಯಿದ್ದಿದ್ದು ನಾನು ಆ ಕಡೆ ಬಿಸಿನೀರು ಎಲ್ಲ ಕಾಯಿಸಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಅಡುಗೆ ಮಾಡ್ತಾಯಿದ್ದೆ ನಾನು. ಅದಕ್ಕೆ ನಮ್ಮನ್ನು ರೇಗಿಸ್ಕೊಂಡು ಅಡುಗೆ ಮಾಡಿಕೊಂಡು ಎಲ್ಲ ಊಟ ಮಾಡ್ತು. ಸೊ ಈ ಥರ ಇರುತ್ತೆ ನಮ್ಮ ದಿನ. ನನ್ನ ಹಸ್ಬೆಂಡ್, ನನ್ನ ಮಗಳು ಎಲ್ಲರೂ ಮನೆ ತಾವಿದ್ದರೆ ಈ ಥರ ನನ್ನ ದಿನ ಕಳೀತಾ ಹೋಗ್ತೀನಿ. ತುಂಬ ಖುಷಿಯಾಗಿ, ತುಂಬ ಹ್ಯಾಪಿಯಾಗಿರ್ತೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಕೂಡ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.